ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮೀಶೋಲ್ಲಿ ನಾನು ಸ್ವಲ್ಪ ಗಿಡಗಳು ತರಿಸಿದ್ದೆ, ಅದು ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಾನು ತರಿಸಿರೋ ಗಿಡ ತುಂಬ ರೀಸನಲ್ ಪ್ರೈಸು, ಜಸ್ಟ್ 200 ಇತ್ತು ಮೀಶೋ ಅಲ್ಲಿ. ಗಿಡನೂ ಅಷ್ಟೇ ಸೇಫ್ಟಿಯಾಗಿ ತುಂಬ ಚೆನ್ನಾಗಿ ಫ್ರೆಶ್ ಆಗಿದೆ ಗಿಡಗಳು ಸಹ, ನೀವು ನೋಡ್ಬೋದು. ಬಟ್ ನಂಗೆ ಅನಿಸಿದ್ದೇನೆಂದರೆ ಗಿಡ ಮಾತ್ರ ಫ್ರೆಶ್ ಆಗಿದೆ. ನಾನು ಅಂದ್ಕೊಂಡಿದ್ದೆ ಹೇಗೆ ಬರುತ್ತೋ ಏನೋ ಅಂತ, ಬಟ್ 4 ಗಿಡ ಬಂದಿದೆ. ಇದು ಇಂಡೋರಾಗೂ ಇಕ್ಕೋಬೋದು, ನಾವು ಔಟ್ಡೋರಲ್ಲಿ ಸಹ ನಾವು ಇಟ್ಕೋಬೋದು. ಬಟ್ ಇಂಡೋರ್ಗೆ ಚೆನ್ನಾಗಿರುತ್ತೆ ಪ್ಲ್ಯಾಂಟ್ಸ್ ಇವು. ಪ್ಲ್ಯಾಂಟ್ಸ್ ಮಾತ್ರ ಚೆನ್ನಾಗಿದೆ. ನೋಡಿ, ಫ್ರೆಶ್ ಆಗಿದೆ ಪ್ಲ್ಯಾಂಟ್ಸು, ಎಲ್ಲಿಯೂ ಸಹ ಡ್ಯಾಮೇಜ್ ಆಗಿಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ. 4 ಪ್ಲ್ಯಾಂಟ್ಸು ಬಂದು ರೀಸನಲ್ ಪ್ರೈಸಲ್ಲೇ ಇದೆ, ಜಸ್ಟ್ 200 ಅಷ್ಟೇ. ಬೇಕು ಅಂದರೆ ನಾನು ಲಿಂಕ್ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬೋದು ಮೀಶೋ ಅಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.